ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯಿ ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚೆನ್ನಬಸ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಘಟ್ಟೆ ಆತ್ಮೀಯ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಇವತ್ತಿನ ಸಂಚಿಕೆಯಲ್ಲಿ ರಕ್ತಹೀನತೆಯನ್ನು ಸರಿಪಡಿಸುವ ಮನೆಮತ್ತುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ ನಮ್ಮಲ್ಲಿ ರಕ್ತಹೀನತೆ ಯಾಕೆ ಬರುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು ರಕ್ತಹೀನತೆಯ ಲಕ್ಷಣಗಳನ್ನು ಕೂಡ ತಿಳ್ಕೋಬೇಕು ಅದಾದಮೇಲೆ ಅದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕೂಡ ತಿಳ್ಕೊಳ್ಳೋಣ ಈ ರಕ್ತಹೀನತೆ ಬರಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದರೆ ಪೋಷಕಾಂಶಗಳ ಅಸಮತೋಲನದಿಂದ ಸೇವನೆ ಮಾಡತಕ್ಕಂಥದ್ದು ಅಂದರೆ ನಮ್ಮ ಆಹಾರದಲ್ಲಿ ಹೆಚ್ಚಾಗಿ ನಾವು ಕಾರ್ಬೋಹೈಡ್ರೇಟಿನ ಸೇವನೆ ಮಾಡ್ತಾಯಿದ್ದೀವಿ ಅದಕ್ಕೆ ಪೂರಕವಾಗಿ ಬೇಕಾಗಿರ್ತಕ್ಕಂಥ ಮಿನರಲ್ಸ್ಗಳು ಅದಕ್ಕೆ ಪೂರಕವಾಗಿ ಬೇಕಾಗಿರ್ತಕ್ಕಂಥ ವಿಟಮಿನ್ಸ್ಗಳು ಪ್ರೋಟೀನ್ಗಳು ನಮ್ಮ ಆಹಾರದಲ್ಲಿ ಸರಿಯಾಗಿ ಸಿಗ್ತಾಯಿಲ್ಲ ಅಂದರೆ ನಾವು ರೊಟ್ಟಿ ಅನ್ನ ಮುದ್ದೆ ಪ್ರಮಾಣ ಜಾಸ್ತಿ ಸೇವನೆ ಮಾಡ್ತಾಯಿದ್ದೀವಿ ಅದರಲ್ಲಿ ಸಾಂಬಾರು ಪಲ್ಯ ತುಂಬ ಅಂದರೆ ತುಂಬ ಕಡಿಮೆ ಸೇವನೆ ಮಾಡೋದ್ರಿಂದ ಅದು ಏನಾಗುತ್ತೆ ಅಂತೇಳಿದ್ರೆ ಕಾರ್ಬೋಹೈಡ್ರೇಟು ಹೆಚ್ಚಾಗಿ ಸೇರುತ್ತೆ ಶರೀರಕ್ಕೆ ಮತ್ತು ಶರೀರಕ್ಕೆ ಬೇಕಾಗಿರುವ ಅನ್ಯ ಪೋಷಕಾಂಶಗಳ ಕೊರತೆಯಿಂದ ಮುಖ್ಯವಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಇದು ಮಿನರಲ್ಸ್ ರಕ್ತದಾತು ಅಂತ ಹೇಳಿದ್ರೆ ಈ ಒಂದು ಮಿನರಲ್ಸ್ಗಳ ಸೇವನೆಯನ್ನು ನಾವು ಮಾಡಬೇಕು ಅಂತೇಳಿದ್ರೆ ನಮ್ಮ ಆಹಾರದಲ್ಲಿ ಬಹಳ ಮುಖ್ಯವಾಗಿ ಏನಿರಬೇಕು ಸೊಪ್ಪು ತರಕಾರಿ ಹಣ್ಣುಗಳನ್ನು ನಾವು ಹೆಚ್ಚಾಗಿ ಯಥೇಚ್ಛವಾಗಿ ಸೇವನೆ ಮಾಡೋದನ್ನು ರೂಢಿ ಮಾಡಿಕೊಳ್ಬೇಕು ಇದೊಂದು ಕಾರಣ ಆಯಿತು ಇನ್ನು ಇದಾದ ಮೇಲೆ ನಾವು ಕೆಮಿಕಲ್ ಔಷಧಿಗಳನ್ನು ಹೆಚ್ಚಾಗಿ ತೆಗೆದುಕೊಳ್ತಾ ಇರೋದ್ರಿಂದ ಅದರಿಂದ ಆಗ್ತಕ್ಕಂಥ ಕೆಲವೊಂದಿಷ್ಟು ಅಡ್ಡ ಪರಿಣಾಮಗಳಿಂದ ನಮ್ಮ ಕಿಡ್ನಿಗೆ ಲಿವರ್ಗೆ ತೊಂದರೆ ಆಗ್ತಿದೆ ಮುಖ್ಯವಾಗಿ ರಕ್ತ ಉತ್ಪತ್ತಿಯಲ್ಲಿ ಪ್ರಧಾನವಾಗಿರ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಎರಡು ಅಂಗಗಳಂದರೆ ಕಿಡ್ನಿ ಮತ್ತು ಲಿವರ್ ನಮ್ಮ ಶರೀರದಲ್ಲಿ ಬೋನ್ ಮ್ಯಾರೋ ಅಂತ ಇರುತ್ತೆ ಆ ಬೋನ್ ಮ್ಯಾರೋದಲ್ಲಿ ಎರಿಥ್ರೋಪೈಟಿನ್ ಅಂತಕ್ಕಂಥ ಒಂದು ಹಾರ್ಮೋನ್ ಕಿಡ್ನಿಲಿ ಉತ್ಪತ್ತಿ ಆಗ್ತಕ್ಕಂಥ ಹಾರ್ಮೋನ್ ಅದು ಮತ್ತು ಬೋನ್ ಮ್ಯಾರೋ ಆಕ್ಸಿಜನ್ ಈ ಮೂರು ಸೇರಿದಾಗ ಅಲ್ಲಿ ರಕ್ತದ ಕಣಗಳ ಉತ್ಪತ್ತಿಯಾಗುತ್ತೆ ಅಂತ ಸಂಶೋಧನೆಗಳಿಂದ ನಾವು ವೈಜ್ಞಾನಿಕವಾದ ವಿಚಾರಗಳನ್ನು ತಿಳ್ಕೊಬೋದು ಹಾಗೆಯೇ ನಮ್ಮ ಲಿವರು ಕೂಡ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ ನಮ್ಮ ಸ್ಕ್ಲೀನು ಕೂಡ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಲಿವರು ಮತ್ತು ಸ್ಲೀನು ಮತ್ತು ಮೂತ್ರಪಿಂಡ ಇದು ಕೂಡ ರಕ್ತ ಉತ್ಪತ್ತಿಯ ಪ್ರಧಾನ ಘಟಕಗಳು ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಉಲ್ಲೇಖವನ್ನು ನಾವು ಕಾಣಬಹುದು ಹಾಗಾಗಿ ಇಲ್ಲಿ ಬಹಳ ಪ್ರಧಾನವಾಗಿ ಈ ಆರ್ಗನ್ಸ್ಗಳು ಯಾವಾಗ ತೊಂದರೆ ಆಗುತ್ತೆ ಅಂದರೆ ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಫ್ಯಾಟಿ ಲಿವರು ಲಿವರ್ ಸಿರಸಸ್ಸು ಆಮೇಲೆ ಕಿಡ್ನೀಲಿ ಕ್ರಿಯೇಟಿನ್ ಜಾಸ್ತಿಯಾಗಿ ಕ್ರಾನಿಕ್ ಕಿಡ್ನಿ ಡಿಸೀಸ್ ಬರ್ಬೋದು ಕಿಡ್ನಿ ಫೇಲರ್ ಆಗ್ಬೋದು ಹೀಗೆಲ್ಲ ಹಲವಾರು ಸಮಸ್ಯೆಗಳು ಬಂದಾಗ ಇವುಗಳ ಮಾಧ್ಯಮವಾಗಿಯೇ ರಕ್ತ ಉತ್ಪತ್ತಿ ಆಗೋದರಿಂದ ಇವುಗಳಿಗೆ ಸಮಸ್ಯೆ ಬಂದಾಗ ರಕ್ತಹೀನತೆಯ ಸಮಸ್ಯೆ ಬರೋದು ಸರ್ವೇ ಸಾಮಾನ್ಯ ಇನ್ನು ನಮ್ಮಲ್ಲಿ ಸರಿಯಾಗಿ ಜೀರ್ಣ ಆಗದೇ ಇದ್ದರೆ ಮಲಬದ್ಧತೆ ಸಮಸ್ಯೆ ಇದ್ದರೂ ಕೂಡ ಈ ಒಂದು ರಕ್ತಹೀನತೆ ಸಮಸ್ಯೆ ಬರ್ತದೆ ಹಾಗೂ ನಮ್ಮ ಶರೀರದಲ್ಲಿ ಯಾವುದೇ ಫಿಸಿಕಲ್ ಅಂಶಗಳು ಸಹಜ ಸ್ಥಿತಿಯಲ್ಲಿದ್ದಾಗಲೂ ಕೂಡ ಆದರೂ ಕೂಡ ನಮ್ಮ ಶರೀರದಲ್ಲಿ ಕೆಲವೊಮ್ಮೆ ರಕ್ತಹೀನತೆಯ ಕೊರತೆ ಬರ್ತದೆ ಅದಕ್ಕೆ ಒಂದು ಮಾನಸಿಕ ತಜ್ಞರ ಸಂಶೋಧನೆಗಳು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ರಿಸರ್ಚ್ ಪೇಪರ್ ನೋಡಿದಾಗ ನಮಗೆ ತಿಳಿತದೆ ಮಾನಸಿಕ ಸಮಸ್ಯೆಗಳಿಂದಲೂ ಕೂಡ ರಕ್ತಹೀನತೆಯ ಸಮಸ್ಯೆ ಬರಬಹುದು ಅನ್ನುವ ಸಂಶೋಧನೆಗಳನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಆ ರಿಸರ್ಚ್ ಪೇಪರ್ನ ನೋಡಿದಾಗ ತಿಳ್ಕೊಬೋದು ಹೀಗೆ ಇಷ್ಟೆಲ್ಲ ಕಾರಣದಿಂದ ಬರುವ ರಕ್ತಹೀನತೆಯ ಸಮಸ್ಯೆ ಬ್ಲಡ್ ಕಾಂಪೊನೆಂಟ್ಗಳಲ್ಲಿ ವಿಟಮಿನ್ ಬಿ ಟ್ವೆಲ್ ಆಗಿರ್ಬೋದು ಐರನ್ ಆಗಿರ್ಬೋದು ಹಾಗೆಯೇ ಹಿಮೋಗ್ಲೋಬಿನ್ ಆಗಿರ್ಬೋದು ಹೀಗೆ ಬಿಳಿ ರಕ್ತ ಕಣಗಳು ಇವೆಲ್ಲವುಗಳು ಕೂಡ ನಮ್ಮ ರಕ್ತದ ಕಾಂಪೊನೆಂಟ್ಗಳು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಎರಡನೇ ಧಾತುವಿನೇ ರಕ್ತ ರಸ ಆದಮೇಲೆ ರಕ್ತ ಬರ್ತದೆ ರಸ ರಕ್ತ ಮಾಂಸ ಮೇಲೆ ಅಸ್ಥಿಮಜ್ಜೆ ಶುಕ್ರ ಅಂತಕ್ಕಂಥ ಸಪ್ತ ಧಾತುಗಳಲ್ಲಿ ಎರಡನೇ ಪ್ರಧಾನವಾಗಿರ್ತಕ್ಕಂಥದ್ದು ರಕ್ತ ಧಾತು ಅದು ಶರೀರದ ತುಂಬೆಲ್ಲ ಸಂಚಾರವಾಗುತ್ತೆ ಅದರಲ್ಲಿ ತೊಂದರೆ ಉಂಟಾದರೆ ಶರೀರದ ತುಂಬೆಲ್ಲ ಸಮಸ್ಯೆಗಳಾಗ್ತವೆ ರಕ್ತ ಕೆಟ್ಟರೆ ಶರೀರ ಪೂರ್ತಿ ಕೆಡುತ್ತೆ ಹೇಳಿ ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು ಹಾಗಿದ್ರೆ ರಕ್ತದ ಹೀನತೆ ಸಮಸ್ಯೆಯಿಂದ ಯಾವೆಲ್ಲ ಲಕ್ಷಣಗಳು ಬರ್ತವೆ ರಕ್ತಹೀನತೆ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಹೃದಯದ ಪ್ಯಾಲ್ಪಿಟೇಷನ್ ಜಾಸ್ತಿ ಆಗ್ಬೋದು ತಲೆ ಭಾರ ತಲೆ ಸುತ್ತು ಕೈಕಾಲು ಜೋಮು ಆಮೇಲೆ ಕೈಕಾಲು ಉರಿ ನರಗಳ ಸೆಳೆತ ವಿಪರೀತವಾಗಿ ಆಯಾಸ ಇವೆಲ್ಲ ಆಗ್ಬೋದು ಇದು ಐರನ್ ಹಿಮೋಗ್ಲೋಬಿನ್ ಕೊರತೆಯಿಂದನೂ ಕೂಡ ಇಂಥ ಸಮಸ್ಯೆಗಳು ಬರ್ತವೆ ಯಾಕಂದರೆ ಮುಖ್ಯವಾಗಿ ನಮ್ಮ ಶರೀರಕ್ಕೆ ಮೂಲವಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ಒದಗಿಸುವ ಸಂಚಾರ ವ್ಯವಸ್ಥೆಯ ಶಕ್ತಿನೇ ರಕ್ತ ಹಾಗಾಗಿ ನಮ್ಮ ಶರೀರದಲ್ಲಿ ಏನೇ ಸಂಚಾರ ಆಗಬೇಕು ಪೋಷಕಾಂಶಗಳು ಜೀವಶಕ್ತಿ ಸಂಚಾರ ಆಗಬೇಕಂದ್ರೆ ಮೂಲ ರಕ್ತ ಇರೋದರಿಂದ ರಕ್ತದಲ್ಲಿಯೇ ನಮ್ಮಲ್ಲಿ ತೊಂದರೆ ಉಂಟಾಯಿತು ರಕ್ತದ ಹಾತುವೇ ಕೊರತೆ ಉಂಟಾಯ್ತು ಅಂದರೆ ಇಡೀ ಶರೀರದ ವೈಟಲ್ ಆರ್ಗನ್ಸ್ಗಳು ಮತ್ತು ವೈಟಲ್ ಆರ್ಗನ್ಸ್ ಅಂತ ಹೇಳಿದ್ರೆ ಬ್ರೈನ್ ಆಗಿರ್ಬೋದು ಶ್ವಾಸಕೋಶ ಆಗಿರ್ಬೋದು ಕಿಡ್ನಿ ಆಗಿರ್ಬೋದು ಆಮೇಲೆ ಲಿವರ್ ಆಗಿರ್ಬೋದು ಇವುಗಳನ್ನು ವೈಟಲ್ ಆರ್ಗನ್ಸ್ ಅಂತ ಕರೀತಾರೆ ಮೆದುಳು ಮತ್ತು ಶ್ವಾಸಕೋಶ ಹೃದಯ ಲಿವರ್ ಮತ್ತು ಕಿಡ್ನಿ ಈ ಐದು ವೈಟಲ್ ಆರ್ಗನ್ಸ್ಗಳನ್ನ ನಾವು ಬಹಳ ಕ್ರಿಯಾಶೀಲವಾಗಿ ಇಟ್ಕೊಳ್ಬೇಕು ಅವುಗಳಿಗೆ ಏನಾದ್ರು ತೊಂದರೆ ಉಂಟಾದರೆ ಮನುಷ್ಯನಿಗೆ ವಿಪರೀತವಾಗಿ ಆರೋಗ್ಯದ ಸಮಸ್ಯೆಗಳು ವೃದ್ಧಿಯಾಗಿ ಕೊನೆಗೆ ಮನುಷ್ಯ ನರಳಿ ನರಳಿ ಸಾಯಬೇಕಾಗಿರುವ ಪರಿಸ್ಥಿತಿ ಎದುರಾಗ್ತದೆ ಹಾಗಾಗಿ ಇಂಥ ವೈಟಲ್ ಆರ್ಗನ್ಸ್ಗಳು ನಿಸ್ಸತ್ವಗೊಳ್ಳಿಕ ರಕ್ತಹೀನತೆಯ ಕೊರತೆ ಒಂದು ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂತಲೇ ಹೇಳಬಹುದು ಉದಾಹರಣೆಗೆ ಹೃದಯದ ಪಲ್ಪಿಟೇಷನ್ ಹೆಚ್ಚಾಗಲಿಕ್ಕೆ ರಕ್ತಹೀನತೆಯ ಕೊರತೆ ಹೃದಯ ವೀಕ್ ಆಗಲಿಕ್ಕೆ ರಕ್ತಹೀನತೆ ಕೊರತೆ ಕಾರಣ ಆಗುತ್ತೆ ಆಮೇಲೆ ಹೃದಯದಲ್ಲಿ ಕೆಲವೊಮ್ಮೆ ಇನ್ಫ್ಲಮೇಷನ್ ಆಗ್ತವೆ ಅದು ಕೂಡ ರಕ್ತಹೀನತೆ ಕೊರತೆಯಿಂದ ಆಗ್ಬೋದು ಆಮೇಲೆ ಕಿಡ್ನಿಗೆ ತೊಂದರೆ ಉಂಟಾಗ್ತದೆ ಕಿಡ್ನಿ ಜೀವಕೋಶಗಳಿಗೆ ಬೇಕಾದಷ್ಟು ಆಕ್ಸಿಜಿನೇಟೆಡ್ ಬ್ಲಡ್ ಸಪ್ಲೈ ಆಗೋದಿಲ್ಲ ಅದು ಕೂಡ ರಕ್ತಹೀನತೆ ಕೊರತೆ ಆಗ್ಬೋದು ಅದರಿಂದ ಕಿಡ್ನಿ ಶಿಂಕ್ ಆಗೋದು ಕಿಡ್ನಿಗೆ ತೊಂದರೆ ಆಗೋದು ಆಗ್ಬೋದು ಆಮೇಲೆ ರಕ್ತಹೀನತೆ ಕೊರತೆಯಿಂದ ಮೆದುಳಿನಲ್ಲಿ ಏನಾಗ್ ಏನಾಗ್ತದೆ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಇಸ್ಕೆಮಿಕ್ ಬ್ಲಾಕೇಜ್ ಆಗ್ತದೆ ಅದು ಕೂಡ ಹೆಮರೇಜ್ ಆಗಿ ಸ್ಟ್ರೋಕ್ ಆಗ್ತಕ್ಕಂಥ ಸಮಸ್ಯೆ ಆಗ್ಬೋದು ಮೆದುಳಿನ ಜೀವಕೋಶಗಳು ತೊಂದರೆ ಉಂಟಾಗಿ ಹಲವಾರು ಮಾನಸಿಕ ಸಮಸ್ಯೆಗಳು ಎದುರಿನಲ್ಲಿ ಆಕ್ಸಿಟೋಸಿನ್ ಡೋಪೊಮಿನ್ ಇನ್ ಹಾಗೆ ಹಲವಾರು ಮೆಲನಿನ್ ಅಂತಕ್ಕಂಥದ್ದು ಮೆಲಟೋನಿನ್ ಅಂತಕ್ಕಂಥ ಹಾರ್ಮೋನುಗಳ ಕೊರತೆ ಅವುಗಳ ಸ್ರಾವದಲ್ಲಿ ಕೊರತೆಗಳು ಸಂಭವಿಸ್ಬೋದು ಹಾಗೆಯೇ ಶ್ವಾಸಕೋಶಕ್ಕೆ ರಕ್ತಹೀನತೆ ಕೊರತೆಯಿಂದ ಟಿ ಬಿ ಅಂತಕ್ಕಂಥ ಅನೇಮಿಯಾ ಅಂತಕ್ಕಂಥ ಸಮಸ್ಯೆಗಳು ಕೂಡ ಎದುರಾಗ್ಬೋದು ಲಿವರಿಗೂ ಕೂಡ ರಕ್ತಹೀನತೆ ಕೊರತೆಯಿಂದ ಹಲವಾರು ಸಮಸ್ಯೆಗಳು ಬರಬಹುದು ಹೀಗೆ ಇವೆಲ್ಲ ಕಾರಣಗಳು ನಾವು ಸ್ಪಷ್ಟವಾಗಿ ತಿಳ್ಕೊಂಡಾಗ ವೈಜ್ಞಾನಿಕವಾಗಿ ತಿಳ್ಕೊಂಡಾಗ ರಕ್ತ ಎಷ್ಟು ಪ್ರಮುಖವಾಗಿ ಪ್ರಧಾನವಾಗಿರ್ತಕ್ಕಂಥ ಒಂದು ಧಾತು ಹೇಳಿ ನಮಗೆ ತಿಳಿದು ಬರ್ತದೆ ಹಾಗಿದ್ರೆ ಇವೆಲ್ಲ ಲಕ್ಷಣಗಳಿದ್ದರೆ ಒಂದು ಬಾರಿ ನಿಮ್ಮ ಕಂಪ್ಲೀಟ್ ಹಿಮೋಗ್ರಾಮನ್ನು ಚೆಕ್ ಮಾಡಿಸ್ಬೇಕು ಕಂಪ್ಲೀಟ್ ಹಿಮೋಗ್ರಾಮ್ ಅಂತ ಬರ್ತದೆ ಆಯಿತಾ ಆ ಒಂದು ಕಂಪ್ಲೀಟ್ ಹಿಮೋಗ್ರಾಮನ್ನು ನೀವು ಚೆಕ್ ಮಾಡಿಸಿದಾಗ ಅಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ನಿಮ್ಮ ರಕ್ತ ಧಾತುವಿನಲ್ಲಿ ಇಲ್ಲಿ ಕೊರತೆ ಏನಾದರೂ ಇದ್ದರೆ ಅಲ್ಲಿ ತಿಳಿದು ಬರ್ತದೆ ಅದಕ್ಕೆ ತಕ್ಕ ಹಾಗೆ ನೀವು ಕೆಲದಿಷ್ಟು ಪೋಷಕಾಂಶಗಳ ಆಹಾರಗಳನ್ನು ಸೇವೆ ಮಾಡೋದ್ರಿಂದ ಅದಕ್ಕೆ ಪರಿಪೂರ್ಣ ಪರಿಹಾರ ಕಂಡುಕೊಳ್ಬೋದು ಒಂದು ಅದಕ್ಕೀಗ ಕಾರಣ ನೋಡಿದ್ವಿ ಲಕ್ಷ ನೋಡಿದ್ವಿ ಪರಿಹಾರವನ್ನು ನೋಡಿದಾಗ ಅಮೃತ ಬಳ್ಳಿ ಅಂತ ಬರ್ತದೆ ಈ ಅಮೃತ ಬಳ್ಳಿಯ ಕಷಾಯವನ್ನು ಬೆಳಗ್ಗೆದ್ದು ಒಂದು ಅರ್ಧ ಗ್ಲಾಸು ಚಿಕ್ಕ ಮಕ್ಕಳಿದ್ರೆ ಕಾಲು ಗ್ಲಾಸು ಸ್ವಲ್ಪ ದೊಡ್ಡವ್ರಿದ್ದರೆ ಅರ್ಧ ಗ್ಲಾಸು ದೊಡ್ಡವರಿದ್ದರೆ ಒಂದು ಗ್ಲಾಸ್ವರೆಗೂ ಈ ಒಂದು ಅಮೃತ ಬಳ್ಳಿಯ ಕಷಾಯವನ್ನು ಕುಡಿಬೋದು ಇದನ್ನು ಕುಡಿದು ಅಮೃತ ಬಳ್ಳಿಯನ್ನು ಎಷ್ಟು ಹಾಕ್ಬೇಕಂದ್ರೆ ಅಮೃತ ಬಳ್ಳಿಯ ಕಾಂಡವನ್ನು ಜಜ್ಜಿ ಅದನ್ನು ಸ್ವಲ್ಪ ನುಚ್ಚು ಮಾಡಿ ಇಟ್ಕೊಳ್ಬೇಕು ಅದೊಂದು ಎಷ್ಟು ಅಂತ ಹೇಳಿದರೆ ಒಂದು ಐದು ಗ್ರಾಮ್ನಷ್ಟು ಮೂರಿಂದ ಐದು ಗ್ರಾಮ್ನಷ್ಟು ಹಾಕಿ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಒಂದು ಗ್ಲಾಸ್ ಇಳಿಸಿ ಈ ರೀತಿಯಾಗಿ ಅದನ್ನು ಸೇವನೆ ಮಾಡಬೇಕು ಇದಾದ ಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ರಾತ್ರಿ ನೆನಿಟ್ಟಿರ್ತಕ್ಕಂಥ ಎರಡು ಅಂಜೀರ ಎರಡು ಖರ್ಜೂರ ಇಪ್ಪತ್ತು ಒಣದ್ರಾಕ್ಷಿ ನಾಲ್ಕು ಬಾದಾಮಿ ಇವುಗಳನ್ನು ಬೆಳಗ್ಗೆ ಎದ್ದು ಅಗದು ಅಗದು ಸೇವನೆ ಮಾಡಬೇಕು ಈಗ ಮಾಡಿದ್ರೆ ಮಿರಾಕಲ್ ಅಂತ ಹೇಳ್ಬೋದು ಬಹಳ ಜನರು ನಾವು ಈ ಮನೆ ಮಧ್ಯಾಹ್ನ ಒಂದು ಸರಿ ಮೊದಲು ಒಂದು ಎಪಿಸೋಡಲ್ಲಿ ಹೇಳಿದ್ವಿ ಭಾಳ ಜನ ಬಂದು ಹೇಳ್ತಾರೆ ನನಗೆ ಹಿಮೋಗ್ಲೋಬಿನ್ ನಾಲ್ಕೈದು ಇತ್ತು ತುಂಬ ತೊಂದರೆ ಆಗ್ತಿತ್ತು ರಕ್ತ ಹಾಕಿಸ್ಕೊಂಡ್ರೂ ಸರಿ ಆಗ್ತಿರಲಿಲ್ಲ ಇವಾಗ ಹನ್ನೆರಡು ಹದಿನಾಲ್ಕು ಹದಿನೈದು ಈ ಒಂದು ಮಟ್ಟದಲ್ಲೂ ಕೂಡ ಹಿಮೋಗ್ಲೋಬಿನ್ನು ಐರನ್ನು ಈ ಒಂದು ಐರನ್ ಕೊರತೆ ಹಿಮೋಗ್ಲೋಬಿನ್ ಕೊರತೆ ವಿಟಮಿನ್ ಬಿ ಟ್ವೆಲ್ ಕೊರತೆ ಇವೆಲ್ಲ ನನ್ನ ಸಂಪೂರ್ಣವಾಗಿ ಗುಣ ಆಗಿದ್ದಾವೆ ಅಂತ ಹೇಳಿ ಅವರ ಅನುಭವಗಳನ್ನ ಹೇಳಿದಾಗ ನನಗೆ ಭಾಳ ಸಂತೋಷ ಅನಿಸುತ್ತೆ ಯಾಕಂದರೆ ನಾವು ಔಷಧಿಗಳಿಂದ ನಮ್ಮ ಆರೋಗ್ಯವನ್ನು ಸರಿ ಮಾಡಿಕೊಳ್ತೇವೆ ಅಂದರೆ ಅದು ಭಾಳ ದೊಡ್ಡ ತಪ್ಪಾಗುತ್ತೆ ನೀವು ನಿಮ್ಮ ಮನೆಯ ಕೀಲಿ ಕೈಯನ್ನು ಬೇರೆಯವ್ರ ಕೈಲಿ ಕೊಡಲಿಕ್ಕಾಗಲ್ಲ ಹಾಗೆ ನಿಮ್ಮ ಔಷಧಿಯನ್ನು ನಿಮ್ಮ ಔಷಧಿ ಉಪಚಾರದಿಂದ ನಿಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡುವ ಹೊಣೆಯನ್ನು ನೀವು ಬೇರೆಯವ್ರ ಕೈಯಲ್ಲಿ ಹೇಗೆ ಕೊಡಲಿಕ್ಕಾಗ್ತದೆ ಔಷಧಿಯಿಂದ ಆರೋಗ್ಯ ಅಲ್ಲ ನಿಮ್ಮ ಜೀವನ ಪದ್ಧತಿಯಿಂದ ನಿಮ್ಮ ಆಹಾರ ಪದ್ಧತಿಯಿಂದ ನಿಮ್ಮ ಪರಿಪೂರ್ಣ ಆರೋಗ್ಯ ಅದಕ್ಕಾಗಿ ಆಹಾರವೇ ಔಷಧಿಯನ್ನಾಗಿ ಸೇವನೆ ಮಾಡುವ ಕ್ರಮಗಳನ್ನು ವಿಧಾನಗಳನ್ನು ಈ ಒಂದು ಚಾನಲ್ ಮೂಲಕ ನಾವು ನಿಮಗೆ ತಿಳಿಸ್ತಾ ಇರ್ತೇವೆ ಈ ಚಾನಲ್ಲು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಚಾನಲ್ ನಾವು ಪ್ರತಿನಿತ್ಯ ಒಂದು ವಿಡಿಯೋನ ನಿಮಗೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಇದರ ಹಿಂದೆ ಬಸವರಾಜ್ ಅಂತ ಒಬ್ಬರು ಕೆಲಸ ಮಾಡ್ತಾಯಿದ್ದಾರೆ ಈ ಚಾನಲ್ಗೆ ಅವರೇ ಮುಖ್ಯಸ್ಥರು ಅವರು ಮಹಾರಾಷ್ಟ್ರದವರು ಅವ್ರಿಗೆ ಕನ್ನಡದ ಮೇಲಿನ ಬಹಳ ಪ್ರೇಮ ಅವರು ಮಹಾರಾಷ್ಟ್ರದವರು ಅಂಥೇಳಕ್ಕೆ ಹೇಳೋದಕ್ಕಿಂತ ಒಬ್ಬ ಅಪ್ಪಟ ಕನ್ನಡ ಪ್ರೇಮಿ ಕನ್ನಡಿಗ ಅಂತಲೂ ಕೂಡ ನಾವು ಹೇಳ್ಬೋದು ಹಾಗೆ ಅವರು ಕರ್ನಾಟಕದ ಜನಸಿಗೆ ಆಯುರ್ವೇದ ಟಿಪ್ಸ್ ಇನ್ ಕನ್ನಡ ಅಂತಕ್ಕಂಥ ಚಾನೆಲ್ ಮೂಲಕ ಹಲವಾರು ಜನತೆಯನ್ನು ಆರೋಗ್ಯಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆಗೆ ತರತಕ್ಕಂಥದ್ರಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರ ವಹಿಸ್ತಾರೆ ಅದಕ್ಕಾಗಿ ಇಂಥ ವಿಚಾರಗಳನ್ನು ನಾವು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ಅವರಿಗೆ ಬೆಂಬಲಿಸೋಣ ಜೊತೆಗೆ ಈ ಚಾನಲನ್ನು ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಇದರಲ್ಲಿ ಏನಾದರೂ ತಮಗೆ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಾವು ಪ್ರಶ್ನೆ ಮಾಡ್ಬೋದು ಹಾಗೂ ಈ ವಿಚಾರದಲ್ಲಿ ಇಷ್ಟೆಲ್ಲ ಪ್ರಾಮಾಣಿಕವಾಗಿ ನೀವು ಪ್ರಯತ್ನ ಮಾಡಿದರೂ ಕೂಡ ರಕ್ತಹೀನತೆ ಸಮಸ್ಯೆ ನಮಗೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಒಂದು ಬಾರಿ ನುರಿತ ಆಯುರ್ವೇದ ವೈದ್ಯರ ಸಲಹೆ ಸೂಚನೆಯನ್ನು ಪಡ್ಕೊಂಡು ಯಾಕಂದ್ರೆ ಆಯುರ್ವೇದದಲ್ಲಿ ಒಳ್ಳೆ ಔಷಧಿಗಳು ದಿಕ್ಕಿದ್ದಾವೆ ನಮ್ಮ ಅನುಭವದಲ್ಲಿ ಹಲವಾರು ಜನರಿಗೆ ಔಷಧಿಯನ್ನು ಕೊಟ್ಟು ಇಂಥ ಸಮಸ್ಯೆಯಿಂದ ನಾವು ತಂದಿದ್ದೇವೆ ಅದಕ್ಕೆ ನುರಿತ ಆಯುರ್ವೇದ ವೈದ್ಯರ ಹತ್ರ ತಾವು ಸಲಹೆ ಸೂಚನೆಯನ್ನು ಪಡ್ಕೊಂಡು ಇಂಥ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ ತಮ್ಮೆಲ್ಲರಿಗೂ ಮಿಶ್ರಣ